ಕರಾವಳಿ ಮಂಗಳೂರಿನಲ್ಲಿ ಮತ್ತೆ ಗಣೇಶೋತ್ಸವ ವಾರ ಆರಂಭ ಆಗಿದೆ. ಪೊಲೀಸ್ ಇಲಾಖೆಯ ಮಾರ್ಗಸೂಚಿ ವಿರುದ್ಧ ಇದೀಗ ಬಿಜೆಪಿ ಶಾಸಕರು ಕಿಡಿಕಾರ್ತಾ ಇದ್ದಾರೆ. ಈ ಬಾರಿ ಗಣೇಶೋತ್ಸವ ಆಚರಣೆಗೆ ಖಾಕಿ ಟಫ್ ರೂಲ್ಸ್ಗಳನ್ನು ಜಾರಿ ಮಾಡಿದೆ. ಬಹಳಷ್ಟು ಕಟ್ಟುನಿಟ್ಟಾಗಿರುವಂತಹ ರೂಲ್ಸ್ಗಳನ್ನು ಜಾರಿ ಮಾಡಲಾಗಿದೆ. ಗಣೇಶ ವಿಸರ್ಜನೆ ಶೋಭಾಯಾತ್ರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಠಿಣವಾಗಿ ನಿಯಮಗಳನ್ನು ರೂಪಿಸಿದೆ. ಇನ್ನು ಪ್ರತಿ ಬಾರಿ ನಡೆಸುವಂತಹ ಶೋಭಾಯಾತ್ರೆಗೆ ಸಂಬಂಧಪಟ್ಟಂತೆ ಕಠಿಣ ನಿಯಮಗಳನ್ನು ರೂಪಿಸುವಂತಹ ಕೆಲಸವನ್ನು ಪೊಲೀಸ್ ಅಧಿಕಾರಿಗಳು ಮಾಡಿದ್ದಾರೆ. ಮೆರವಣಿಗೆ ಸಂದರ್ಭದಲ್ಲಿ ಅಹಿತಕರ, ಪ್ರಚೋದನಕಾರಿ ಘಟನಾವಳಿಗಳಿಗೆ ಬ್ರೇಕ್ ಹಾಕೋದಕ್ಕೆ ಅಂತ ಶೋಭಾಯಾತ್ರೆಯಲ್ಲಿ ಭಾಗವಹಿಸುವ ಸ್ತಬ್ಧ ಚಿತ್ರಗಳ ಮೇಲೆ ವಿಶೇಷವಾಗಿ ನಿಗಾ ವಹಿಸೋದಕ್ಕೆ ಅಂತ ಪೊಲೀಸ್ ಇಲಾಖೆ ನಿರ್ಧಾರವನ್ನು ಮಾಡಿರುವಂಥದ್ದು. ಇನ್ನು ಅನೇಕ ರೀತಿಯಾದಂತಹ ಕಟ್ಟುಪಾಡುಗಳನ್ನು ಕೂಡ ವಿಧಿಸುವಂತಹ ಕೆಲಸವನ್ನು ಪೊಲೀಸ್ ಅಧಿಕಾರಿಗಳು ಮಾಡಿದ್ದಾರೆ. ಇನ್ನು ಪೊಲೀಸ್ ಇಲಾಖೆ ಜಾರಿಗೊಳಿಸಿರುವಂತಹ ಷರತ್ತುಗಳಿಗೆ ಶಾಸಕ ವೇದವ್ಯಾಸ ಕಾಮತ್ ಅವರು ಕಿಡಿಕಾರಿದ್ದಾರೆ. ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಚಿತ್ರ ವಿಚಿತ್ರ ನೀತಿ ನಿಯಮಗಳನ್ನು ಹೇರುವ ಮೂಲಕ ಒಂದು ರೀತಿ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಕಾರ್ಯಕ್ರಮದಲ್ಲಿ ಭಾಗವಹಿಸೋರ ಹೆಸರು, ಮೊಬೈಲ್ ಸಂಖ್ಯೆ ಎಲ್ಲವೂ ಕೂಡ ಬೇಕಂತೆ. ಯಾರ್ಯಾರು ಇಲ್ಲಿ ಭಾಗವಹಿಸ್ತಾರೆ ಕಾರ್ಯಕ್ರಮದಲ್ಲಿ ಅವರ ಹೆಸರು, ಮೊಬೈಲ್ ಸಂಖ್ಯೆ ಎಲ್ಲವನ್ನೂ ಕೂಡ ಕೊಡಬೇಕಂತೆ. ಯಾವ ವಾಹನದಲ್ಲಿ ಬರ್ತಾರೆ ಅನ್ನೋದನ್ನೂ ಕೂಡ ಪೊಲೀಸರಿಗೆ ಹೇಳಬೇಕಂತೆ. ಎಲ್ಲವನ್ನೂ ಕೊಡಲೇಬೇಕು ಅಂತ ಶಾಸಕ ವೇದವ್ಯಾಸ್ ಕಾಮತ್ ಒತ್ತಾಯ ಮಾಡಿದ್ದಾರೆ.
ಪೊಲೀಸ್ ಇಲಾಖೆ ಮತ್ತು ಇನ್ನಿತರ ಇಲಾಖೆಗೆ ಹೋಗಿ ಆದಂಥ ಅನುಭವಗಳನ್ನು ಜನಪ್ರತಿನಿಧಿಗಳ ಮಧ್ಯೆ ಗಮನಕ್ಕೆ ತಂದದ್ದನ್ನು ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರ ಯಾವ ದೃಷ್ಟಿಕೋನವನ್ನು ಇಟ್ಟುಕೊಂಡು ಯಾವ ರೀತಿಯಲ್ಲಿ ಗಣಪತಿಯ ವಿರುದ್ಧ ರೀತಿಯಲ್ಲಿ ಇವತ್ತು ಗಣಪತಿಗೆ ವಿರುದ್ಧ ರೀತಿಯಲ್ಲಿ ಹೋಗ್ತಾ ಇದೆ, ಗಣಪತಿಗೆ ವಿರುದ್ಧ ಮಾಡ್ತಾ ಇದ್ದಾರೆ ಅಂತ ಹೇಳೋದನ್ನು ಹೇಳಿಕ್ಕೆ ಬಯಸ್ತೇನೆ. ಇವತ್ತು ಸಹಜವಾಗಿ ಅವರು ಹೊಸ ಹೊಸ ನಿಯಮಗಳನ್ನು ಜೋಡಣೆ ಮಾಡಿಕೊಂಡಿದ್ದಾರೆ. ಒಂದು ಕಾರ್ಯಕ್ರಮ ಆಯೋಜಕರು ಯಾರು, ಅವರ ಹೆಸರು, ಅವರ ವಿಳಾಸ, ಫೋನ್ ನಂಬರ, ಇದನ್ನೆಲ್ಲ ಕಾರ್ಯಕ್ರಮದ ಆಯೋಜಕರು ಅಂತ ಹೇಳಿದ್ರೆ ಗಣೇಶೋತ್ಸವ ಸಮಿತಿ ಇದ್ದು.